ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to spicy Oota. ಹುರಿಗಡಲೆ murukku ಗರಿ ಗರಿಯಾಗಿ 10 ನಿಮಿಷದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇ ಟೈಮ್ ಮಾಡೋರಿಗೆ ಒಳ್ಳೆ ಟಿಪ್ಸ್ ಹೇಳಿದ್ದೀನಿ, ವಿಡಿಯೋ ಎಂಡ್ವರೆಗೂ ನೋಡಿ. ಈ murukku ಮಾಡೋದಕ್ಕೆ 1/4 kgಯಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ. 1 kg ಅಕ್ಕಿ ಹಿಟ್ಟಿಗೆ 1/4 kgಯಷ್ಟು ಹುರಿಗಡಲೆ ತೊಗೋಬೇಕು. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದರಲ್ಲಿ 1 kgಯಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಮನೇಲಿ ಮಾಡಿರೋದಾದರೂ ಸರಿ, ಅಂಗಡಿಯಿಂದ ತಂದಿದ್ದಾದರೂ ಸರಿ. ಈಗ ಹುರಿಗಡಲೆ ಹಿಟ್ಟನ್ನು ಸಹ ಜರಡಿ ಇಟ್ಕೋಬೇಕು. ಅದರಲ್ಲಿ ತರಿತರಿಯಾಗಿರುತ್ತೆ, ಅದನ್ನೆಲ್ಲ ತೆಗೆದಾಕಬೇಕು. ಈಗ ಇದರಲ್ಲಿ ಅರ್ಧ ಸ್ಪೂನು ಅರಿಶಿಣದ ಪುಡಿ, 3 ಸ್ಪೂನು ಅಚ್ಚ ಖಾರದ ಪುಡಿ, ಖಾರ ನಿಮ್ಮ ಟೇಸ್ಟ್ಗೆ ತಕ್ಕನಾಗೆ ಹಾಕ್ಕೋಬೋದು. ಅಜ್ವಾಯಿನು 1 ಸ್ಪೂನ್ನ ತೊಗೊಂಡು ಈ ರೀತಿ ಕ್ರಷ್ ಮಾಡಿ ಹಾಕಿ ಕೈಯಲ್ಲಿ ಉಜ್ಜಿ ಹಾಕಬೇಕು. ಆನಂತರ 2 ಸ್ಪೂನು ಬಿಳಿ ಎಳ್ಳು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು. ಬಿಳಿ ಎಳ್ಳಿಗೆ ಬದಲಾಗಿ ಕಪ್ಪು ಎಳ್ಳು, ಕಲೋಂಜಿನೂ ಸಹ ಹಾಕ್ಬೋದು ನೀವು. ಇದನ್ನೆಲ್ಲ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿ ಆನಂತರ ಬಿಸಿ ಎಣ್ಣೆ 1 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ತುಪ್ಪ, ಬೆಣ್ಣೆನೂ ಸಹ ನೀವು ಹಾಕ್ಬೋದು. ಇದೆಲ್ಲ ಚೆನ್ನಾಗಿ ಕೈಯಲ್ಲಿ ರಬ್ ಮಾಡ್ತಾ ಹಿಟ್ಟಿಗೆ ಮಿಕ್ಸ್ ಆಗುವ ಹಾಗೆ ಕಲಸಿ ಆನಂತರ ಕೈಯಲ್ಲಿ ಮುಷ್ಟಿಯಲ್ಲಿ ಗಟ್ಟಿಯಾಗೆ ಉಂಡೆ ಮಾಡಿದ್ರೆ ಅದು ಉಂಡೆ ಥರ ಆಗಬೇಕು. ಈ ಕನ್ಸಿಸ್ಟೆನ್ಸಿ ಇದ್ದಾಗ ಬಿಸಿ ನೀರು ಹಾಕಿ ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡಿ. ಬಿಸಿ ನೀರು ಹಾಕೋದ್ರಿಂದ murukku ಮಾಡಬೇಕಾದ್ರೆ ಅದು ಮುರಿದೋಗೋದಿಲ್ಲ. ಆದ್ದರಿಂದ ಈಗ ಇದನ್ನು ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಕ್ಕೂ ಇರಬಾರ್ದು, ಈ ರೀತಿ ಇರಬೇಕು. ಈಗ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹಾಗೆ ಬಿಡಿ. 5 ನಿಮಿಷ ಹಾಗೆ ನೆನೆಯೋದಕ್ಕೆ ಬಿಡೋದ್ರಿಂದ ಹಿಟ್ಟು ತುಂಬ ಸಾಫ್ಟ್ ಆಗುತ್ತೆ. 5 ನಿಮಿಷ ಆದಮೇಲೆ ಮತ್ತೆ ಒಂದು ಸತಿ ಮಿಕ್ಸ್ ಮಾಡಿ ಒಂದು ದೊಡ್ಡ ಸೈಜ್ ಉಂಡೆ ತೊಗೊಂಡು ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿ ಇಟ್ಕೋಬೇಕು. ಉಳಿದ ಹಿಟ್ಟು ಮುಚ್ಚಳ ಮುಚ್ಚಿ ಹಾಗೆ ಇಡಿ, ಇಲ್ಲಾಂದರೆ ಕ್ರ್ಯಾಕ್ಸ್ ಬರುತ್ತೆ, ಒಂಥರ ಡ್ರೈ ಆಗಿಬಿಡುತ್ತೆ. ಈಗ ಈ ರೀತಿ ಹೋಲ್ಸ್ ಇರುವಂತಹ ಬಿಲ್ಲೆ ತೊಗೊಂಡಿದ್ದೀನಿ. ಈ ಮೋಲ್ಡಲ್ಲಿ ಫಸ್ಟು ಫಿಕ್ಸ್ ಮಾಡ್ಕೋಬೇಕು. ಇದು ಚಕ್ಲಿ ಒತ್ತೋ ಮೋಲ್ಡಲ್ಲಿ ಫಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆ ಸವರಬೇಕು ಒಳಗಡೆ, ಮತ್ತು ಇದಕ್ಕೂ ಸಹ. ಈ ರೀತಿ ಸವರೋದ್ರಿಂದ ಹಿಟ್ಟು ಅಂಟ್ಕೊಳ್ಳೋದಿಲ್ಲ ಅದಕ್ಕೆ. ಈ ಮೋಲ್ಡಲ್ಲಿ ಹಿಟ್ಟನ್ನು ಇಟ್ಟು ನೀಟಾಗಿ ರೆಡಿ ಮಾಡಿ ಫಿಕ್ಸ್ ಮಾಡ್ಕೋಬೇಕು. ತದನಂತರ ಒಂದು ಗೋಧಿ ಹಿಟ್ಟಿನ ಪೇಪರ್ ತೊಗೊಂಡಿದ್ದೀನಿ. ಅದರ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಬಟರ್ ಪೇಪರ್ ಇದ್ದರೆ ಅದ್ರ ಮೇಲಾದರೂ ನೀವು ಈ ರೀತಿ ಮಾಡ್ಕೋಬೋದು. ಒಂದು ರೌಂಡು ಈ ರೀತಿ ಸುತ್ತಬೇಕು murukku. ಜಾಸ್ತಿ ರೌಂಡು ನೀವು ಸುತ್ತಿದರೆ ಅದು ದಪ್ಪ ಆಗಿಬಿಡುತ್ತೆ, ಸರಿಯಾಗಿ ಬೇಯೋದಿಲ್ಲ. ಈ ರೀತಿ ಎಲ್ಲನೂ ಪ್ರಿಪೇರ್ ಮಾಡ್ಕೋಬೇಕು. ಒಂದು ವೇಳೆ ನಿಮಗೆ ಈ ರೀತಿ ಮಾಡಬೇಕಾದ್ರೆ ಮುರಿದು ಮುರಿದು ಕಟ್ಟಾಗ್ತಾ ಇದೆ ಅಂತ ಅನಿಸಿದರೆ ಹಿಟ್ಟಿಗೆ ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ನಾದ್ಬಿಟ್ಟು ಆನಂತರ ಮಾಡಿ ಪರ್ಫೆಕ್ಟಾಗಿ ಬರುತ್ತೆ. ಈಗ ಮೀಡಿಯಮ್ ಆಗಿ ಹಿಟ್ಟಾಗಿರುವಂಥ ಎಣ್ಣೆಯಲ್ಲಿ ನಿಧಾನಕ್ಕೆ ತೊಗೊಂಡು ಸೈಡ್ಸಿಂದ ಹಾಕಿ, ಎಣ್ಣೆ ಕೈಗೆ ಸಿಡಿಯೋದಿಲ್ಲ. ಹಾಕಿದ ತಕ್ಷಣ ಕಲಿಸ್ಬೇಡಿ. ಈ ರೀತಿ ಸ್ವಲ್ಪ ಬಬಲ್ಸ್ ಎಲ್ಲ ಕಡಿಮೆ ಆಗಿ ಕೆಳಗಡೆ ಭಾಗ ಸ್ವಲ್ಪ ಫ್ರೈ ಆದಮೇಲೆ ಇನ್ನೊಂದು ಸೈಡ್ಗೆ ಟರ್ನ್ ಮಾಡಿ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಕಲರ್ ಬರುತ್ತೆ, ಒಳಗಡೆವರೆಗೂ ಬೇಯೋದಿಲ್ಲ. ಆದ್ದರಿಂದ ಎಲ್ಲನೂ ಇದೇ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿ ತೊಗೋಬೇಕು. ಎಲ್ಲನೂ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ವಿಡಿಯೋ ಲೆಂತಿ ಆಗುತ್ತೆ ಅಂತ ಎಲ್ಲ ತೋರಿಸಿಲ್ಲ. ತುಂಬ ಕ್ರಿಸ್ಪಿಯಾಗೆ ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ನೋಡಿ. ಒಂದು ಸರ್ತಿ ಮಾಡಿಟ್ಕೊಂಡ್ರೆ 1 ಮಂತ್ವರೆಗೂ ಫ್ರೆಶ್ ಆಗೇ ಇರುತ್ತೆ.
ತುಂಬ ಗಟ್ಟಿ ಇರೋದಿಲ್ಲ, ಮೀಡಿಯಮ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.